ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ರೈಲ್ವೆ ಲೈನ್ ವರ್ಕ್ ನಡತ್ತೆ. ಇದು ನೆಟ್ವರ್ಕ್ ಕೇಬಲ್ ಎಳ್ಯಾವ್ರತ್ ನೋಡ್ರಿ ಇಲ್ಲಿ. ಇದೇನು ಫೋರ್ ಫೀಟ್ ಡಿಗ್ಗಿಂಗ್ ಮಾಡ್ಯಾರಲ್ಲ, ಈಗ ನಾಲ್ಕು ಫೀಟ್ ಇದನ್ನ ತೆಗೆದ ಇಲ್ಲಿ ನೆಟ್ವರ್ಕ್ ಕೇಬಲ್ ಎಳ್ಯಾವ್ರತ್. ಇದೇನು ಕಾಣಿಸ್ತತ್ಲ ಇದು, ಇದು ರೈಲ್ವೆ ಐತಿ, ರೈಲ್ವೆ ಲೈನ್ ಐತು. Bagalkot-Kudachi ಹೋಗು ರೈಲ್ವೆ ಲೈನ್ ಇದೆ. ಈಗ ಇಲ್ಲೇ ವರ್ಕ್ ನಡತು. ಇಲ್ಲಿ ನೆಟ್ವರ್ಕ್ ಕೇಬಲ್ ಹಾಕೋರತ್ತ. Railway side by side network cable ಹಾಕ್ತಾರತ್ತ ಇಲ್ಲಿ. ಇದು Bagalkot-Kudachi ಹೋಗೋ ರೈಲ್ವೆ ಲೈನು. ಈಗ ಲೋಕಾಪುರ ಮಠ ರೈಲ್ವೆ ಲೈನ್ ಹಾಕ್ಯಾರ. ಈಗ ಅಲ್ಲಿ ಮಠ ಚಾಲೂನ ಐತಿ ಸ್ಟೇಷನ್. ಈಗ ಗೂಡ್ಸ್ ಗಾಡಿಗಳೆಲ್ಲ ಹೋಕ್ಕವ ಅಲ್ಲಿ ಮಠ. ಈಗ ಸಕ್ರೆ ಮತ್ತು ಗೊಂಜಾಳ ತೊಗೊಂಡು ಹೋಗೋದು ಮಾಡ್ತಾವು ರೈಲ್ವೆದ. ಇದೀಗ ಇಲ್ಲಿ ನೆಟ್ವರ್ಕ್ ಕೇಬಲ್ ಹಾಕವ್ರತ್ ಇವ್ರ. ಇದು ನಾಲ್ಕು ಫೀಟ್ ಇಲ್ಲಿ ಡಿಗ್ಗಿಂಗ್ ಮಾಡ್ಯಾರು. ಇದು ನಮ್ದು ಕಾರ್ನರ್ ಸ್ವಲ್ಪ ಇಲ್ಲಿ ಒಂದು ಅರ್ಧ ಎಕರೆ ಹೊಲ ಹೋಗೈತೆ ನಮ್ದು ರೈಲ್ವೆಕ. ಇದು ನಮ್ದು ಕಬ್ಬು ಇದೆ. ಈಗ ಇಲ್ಲೇ ಎಕ್ಸಿವೇಟ್ರಲ್ಲಿ ಅಡ್ಡಾಕ್ತಾರೆ ನೋಡ್ರಿ ಇವ್ರು. ಇವ್ರಿಗಿದ ಟೆಂಡರ್ ಬೇಸ್ ಮೇಲೆ ಸಿಕ್ಕದತ್ತ. ಇಲ್ಲಿ ಒಂದು ಸ್ವಲ್ಪ ಕಲ್ಲು ಕಲ್ಲು ಭೂಮಿ ಐತಿದ, ಮಸಾರಿ ಮಸಾರಿ ಭೂಮಿ ಐತಿ ಇಲ್ಲಿ ಸ್ವಲ್ಪ. ಇಲ್ಲಿ ನೋಡ್ರಿ, ಇಲ್ಲಿ ಹಂಗ ಬಿಟ್ಟಾರ. ಇಲ್ಲಿ ಇಲ್ಲಿ ಗ್ಯಾಪ್ ಉಳ್ದತ್ಲ, ಅಲ್ಲಿ ಏನದ ಎಕ್ಸಿವೇಟರ್ಗೆ ಆಗಲಿಲ್ಲ ಅಡ್ಡಾಕ, ಅದಕ್ಕೆ ಹಂಗ ಬಿಟ್ಟಾರ. ಈಗ ಫುಲ್ ಇದನ್ನ ಎಕ್ಸಿವೇಟರ್ ಮಾಡಿ ಇಲ್ಲಿ ಲೈನ್ ಎಳ್ಯಾವ್ರತ್ತ. ಈಗ ಇದ್ರ ಹಿಂದೆ ಒಂದು ಮೂರು ಕಿಲೋಮೀಟ್ರ್ ಮಟ್ಟ ಬಂದತ್ ಈಗ ಲೈನ್. ಮತ್ತು ಅಲ್ಲಿ ಎಂಡ್ ಆಗೈತು. ಅಲ್ಲಿಂದ ಈಗ ಮತ್ತೆ ಕಂಟಿನ್ಯೂ ಮಾಡ್ತಾರತ್ತ. ಇದು ಎಕ್ಸ್ಟಿವೇಟ್ರ್ ವರ್ಕ್ ನಡದೈತಿ ಇಲ್ಲಿ. ಇಲ್ಲಿ ಒಂದು ಸ್ವಲ್ಪ ರಾಕ್ ಕಲ್ಲು ದೊಡ್ಡದೈತು, ಎಕ್ಸಿವೇಟ್ರಿಗೂ ಆಗಲಿಲ್ಲ ನೋಡ್ರಿ ಇಲ್ಲಿ. ಇದು ಏಕ Bagalkot ಮಟ್ಟ ಹೋಗೋದು ನೆಟ್ವರ್ಕ್ ಲೈನ್. ಟೆಂಡರ್ ಬೇಸ್ ಮೇಲೆ ಸಿಕ್ಕಿರ್ತೈತಿ ಇವ್ರಿಗೆ, ಕಾಂಟ್ರಾಕ್ಟರ್ ಇರ್ತಾರೆ ಇವ್ರು. ಈ ಟೈಪ್ ರೈಲ್ವೆ ವರ್ಕ್ ನಡೀತಿದೆ. ಇದೇನು ಮ್ಯಾಕ್ ಕಾಣಿಸ್ತತ್ಲ, ಇದೇ ರೈಲ್ವೆ ಲೈನು. ಏನೇನು ಮಾಡ್ತಾರೋ ರೈಲ್ವೆದವರು. ಈಗ ಇದನ್ನ ಇಲ್ಲಿ ಅಷ್ಟು ನಾವು ಎಕ್ವೈರ್ ಮಾಡ್ಕೋಬೇಕು ಇದನ್ನ. ಅಲ್ಲಿ ಏನು ನಿಮ್ಮ ಕಲ್ಲು ಹಾಕಿವಿಲ್ಲ, ಆ ಕಲ್ಲು ಮಟ್ಟ ಎಲ್ಲ ಚಂದಂಗೆ ಇದನ್ನ ಮಾಡ್ಕೋಬೇಕು ಇದನ್ನ ಹೊಲ. ಅಲ್ಲಿ ಮಟ್ಟ ನಮಗೆ ಮಾಡ್ಕೋಕೆ ಇದನ್ನ ಇತ್ತು. ರಸ್ತಾಕ್ಕೆ ಒಂದು ಹತ್ತು ಹದಿನೈದು ಫೂಟ್ ಬಿಟ್ಟು ಉಳ್ಕಿದ್ದು ನಾವು ಮಾಡ್ಕೋಬೋದು. ಈಗಂತ್ರಿ ಇಲ್ಲಿ ಕೆಲಸ ನಡೆದತ್ತು.
ಈಗ ಇದನ್ನೊಂದು ಹಾಕ್ತಾರೆ ಕೇಬಲ್ ಲೈನ್, ನೆಟ್ವರ್ಕ್ ಲೈನ್. ನೋಡೋಣ ಏನೇನು ಮಾಡ್ತಾರೆ. ಓಕೆ, ಬಾಯ್ ಫ್ರೆಂಡ್ಸ್. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋಸನ್ನು ಸಪೋರ್ಟ್ ಮಾಡಿ.